ಬೆಳಗ್ಗೆ 6 ಗಂಟೆಲಿಂದ ಚಾಲೂ ಮಾಡಿದ್ವಿ.
ಹಾಂ ಹಾಂ
ಇವಾಗ ಒಂದು ಮಿನಿಮಮ್ ಅಂದ್ರೆ ಒಂದು 5 ಲಕ್ಷ ರೆಡಿ ಆಗಿದೆ.
ಕೇಳಿದಷ್ಟು ಮಿರ್ಚಿ ಕೊಡ್ತಿದ್ದಾರೆ. ಮತ್ತೆ
ಹಾಂ, ಇದು ಎರಡನೇ ಸಲ ತುಂಬಿದೆ.
ಎರಡನೇ ಸಲ ಇದು ಈ ಥರ ರಾಶಿ ಇರೋದು.
ಈ ಥರ ರಾಶಿ ಎರಡನೇ ಸರಿ ಈಗ.
ಇದು ಎರಡನೇ ಸಲ ಇದು.
ಓಹೋ.
ಒಂದೆರಡು ಕ್ಯಾಂಟ್ರ್ ಗಾಡಿ ರೀ, ಒಂದ್ 3 ಟ್ಯಾಕ್ಟ್ರಿ ರೀ, ಅಷ್ಟ್ ಜನ ಬಂದೀವ್ರಿ. ನಮ್ಮ ಊರ್ಲಿದ್ದ ಒಂದ್ 25 ಕ್ವಿಂಟಲ್ ರವೆ ಉಂಡೆ ಮಾಡ್ಕೊಂಡ್ ಬಂದೀವ್ರಿ.
Okay guys, welcome back to Surya Explore YouTube channel. ನಿನ್ನೆ ವಿಡಿಯೋದಲ್ಲಿ ನಾವು ಊಟದ ಬಗ್ಗೆ ತೋರಿಸಿದ್ವಿ, ಊಟದ ವಿಶೇಷತೆ ಬಗ್ಗೆ ತಿಳಿಸಿದ್ವಿ. ಇವತ್ತು ನಾವು ಜಾತ್ರೆ ಆದ ಮರುದಿನ ಅಂದರೆ ಮಿರ್ಚಿ ವಿಶೇಷವಾಗಿರುತ್ತೆ. ಆ ಮಿರ್ಚಿ ವಿಶೇಷವಾಗಿರ್ತಕ್ಕಂಥ ಸ್ಥಳದಲ್ಲಿ ನಾವು ಇವಾಗ ಇದ್ದೀವಿ. ನೋಡೋಣ, ಅಲ್ಲಿ ತಾಯಂದ್ರೆಲ್ಲ ಮಿರ್ಚಿ ಮೆಣಸಿನ್ಕಾಯಿನ ಬಿಡಿಸ್ತಿದ್ದಾರೆ. ಈ ಕಡೆ ಎಲ್ಲ ಮಿರ್ಚಿನೆಲ್ಲ ಸಂಗ್ರಹಣೆ ಮಾಡಿದ್ದಾರೆ. ತೋರಿಸ್ತೀನಿ ನಿಮ್ಗೆ ಅದನ್ನ, ಬನ್ನಿ ನೋಡೋಣ ಇವಾಗ. ನಮಸ್ತೆ ರೀ ಅಮ್ಮರ.
ನಮಸ್ತೆ, ಗವಿಸಿದ್ದೇಶ್ವರನ ಪಾದ ಪದ್ಮಗಳಿಗೆ ನನ್ನ ನಮಸ್ಕಾರಗಳು. ಲೀಲಾ ಮುದುರಡ್ಡಿ ಅಂತ ಗದಗ್ನಾಗಿಂದ ಬಂದೀವಿ.
ಹಾಂ ಹಾಂ, ಗದಗಿನಿಂದ ಬಂದಿದ್ರಿ. ಎಷ್ಟು ದಿನ ಆಯ್ತು ಬಂದು?
ಹಾಂ, ನಾ 5 ದಿವಸ ಆಯ್ತು.
ಇವಾಗ ಆಲ್ರೆಡಿ 5 ದಿನ ಆಯ್ತಾ ಬಂದು?
5 ದಿವಸ ಆಯಿತು. ಒಂದು ಕಾಯಿಪಲ್ಯ ಸೇವಾ, ಊಟಕ್ಕೆ ಬಡಿಸೋದು, ಇವತ್ತು ಇದು ಮೆಣಸಿನ್ಕಾಯ್ದು, ಆಮೇಲೆ ಒಂದು ದಿವಸ 2 ದಿವಸ ಮೈಸೂರು ಪಾಕ್ ಪ್ಯಾಕಿಂಗ್ ಮಾಡೋದು, ಕಾಯಿಪಲ್ಯ, ಆಮೇಲೆ ತರಕಾರಿ ಹೆಚ್ಚೋದು, ಸೋಸೋದು, ಎಲ್ಲ ಊಟಕ್ಕೆ ಬಡಿಸೋದು.
ಹಾಂ ಹಾಂ, ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹಾಂ,
ಗವಿಸಿದ್ದಪ್ಪನ ಮಠಕ್ಕೆ ಬರಾಕತ್ತಿ ನಾವು 5 ವರ್ಷ ಆಯ್ತು ಸೇವೆ ಮಾಡಾಕತ್ತಿ.
5 ವರ್ಷ ಆಯ್ತು ಸೇವ್ ಮಾಡಕ್ಕೆ. ಒಬ್ಬರ ಬರ್ತಿದ್ರ?
ಸೇವಾ ಅಲ್ಲಿ ನಾವು ಒಬ್ಬಳೇ ಬರ್ತಿದ್ದೀನಿ.
ಎಷ್ಟು ಜನ ಬರ್ತಿದ್ರ? ಒಬ್ಬಳೇ ಬರ್ತಿದ್ರು. ಹಾಂ,
ಅದಕ್ಕೆ ನಮಗೆಲ್ಲ ಗವಿಸಿದ್ದೇಶ್ವರ ಒಳ್ಳೇದು, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಅವನಲ್ಲಿ ನಾನು ಬೇಡ್ಕೊತೀನಿ ಅಷ್ಟೆ.
ಹೌದೌದು. ಎಷ್ಟೊತ್ತಾಯ್ತು ನೀವು ಇಲ್ಲಿ ಕೆಲಸ ಮಾಡತ್ತಿ?
4 ತಾಸು ಆಯಿತು.
4 ತಾಸು ಆಯ್ತು. ಎಷ್ಟು ಮಿರ್ಚಿ ಖರ್ಚಾಗಿರ್ಬೋದು ಆಲ್ರೆಡಿ ನೋಡ್ತಿದ್ರಲ್ಲ?
ಇವಾಗ ಆಗಲೇ 2 ಲಕ್ಷ ಮಿರ್ಚಿ ಹೋಗಿರ್ಬೋದು, ಅಲ್ಲಿ ರೆಡಿ ಆಗ್ತದೆ.
ಆಲ್ರೆಡಿ ಆಗಿರ್ಬೋದು 2 ಲಕ್ಷ ಮಿರ್ಚಿ.
ಒಬ್ಬೊಬ್ರಿಗೆ ಕೇಳಿದಷ್ಟು ಮಿರ್ಚಿ ಕೊಡ್ತಿದ್ದಾರೆ.
ಇವಾಗ ಮೆಣಸಿನ
ಮತ್ತೆ ಅವ್ರಿಗೆ 1 2 ಅಂತಿಲ್ಲ, ಲಿಮಿಟ್ ಇಲ್ಲ, ಹಾಕಬಹುದು ಎಷ್ಟಾದ್ರೂ.
ಹಾಂ, ಲಿಮಿಟ್ ಇಲ್ಲ, ಲಿಮಿಟ್ ಇಲ್ಲ, ಹೇಳುದು ಇಲ್ಲ. ಒಬ್ರು ಎಷ್ಟಾದ್ರೂ ಹಾಕ್ಸ್ಕೊಂಡು ತಿನ್ಬೋದು.
ಗವಿಸಿದ್ದಪ್ಪ ಹೆಂಗೋ ಕೊಡ್ತಾನ, ಹೆಂಗೋ ತಿಂತಾರೆ ಜನರು.
ಹೌದೌದೌದು
ಅವನಿಗೆ ಎಲ್ಲ ಜನರಿಗೆ ಕೊಡಕ್ಕೂ ಕೊರತೆ ಇಲ್ಲ, ತಿನ್ನಕ್ಕೂ ಕೊರತೆ ಇಲ್ಲ.
ಹೌದೌದು. ಇದೆಲ್ಲ ಭಕ್ತಾದಿಗಳಿಗೆ ಕೊಟ್ಟರೆ ಅದು ಯಾವ್ದು ಏನು ಖರೀದಿ ಮಾಡೋದಿರಂಗಿಲ್ಲ.
ವರ್ಷ ಏನಿಲ್ಲ, ಎಲ್ಲ ಭಕ್ತರು ಕೊಟ್ಟಿದ್ದೆ, ಭಕ್ತರು ಸೇವೆ ಮಾಡೋದೆ, ಯಾರ್ಯಾರು ಇದನ್ನ ಮಾಡೋದಿಲ್ಲ. ಅವ್ನ ಸೇವಾ ಅಂದ್ರೆ ಎಂಥ ಏಜ್ ಆದವ್ರು ಕೂಡ ಬರ್ತಾ ಇದ್ದಾರೆ ಸೇವೆ ಮಾಡಾಕ.
ಹೌದೌದು,
ಕಾಲಿಲ್ಲ ಅಂದ್ರೂ ಅವ್ರು ಅವನ ಸೇವೆ ಮಾಡ್ತಾರೆ.
ಸೇವೆ ಮಾಡ್ತಾರೆ.
ಗವಿಸಿದ್ದೇಶ್ವರ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಅವನಲ್ಲಿ ಬೇಡ್ಕೊತೇನೆ ನಾನು.
ರೀ.
ಎಷ್ಟು ಜನ ಬಂದಿದ್ರಿ ತಾವು?
ಒಂದೆರಡು ಕ್ಯಾಂಟ್ರ್ ಗಾಡಿ ರೀ, ಒಂದ್ 3 ಟ್ಯಾಕ್ಟ್ರಿ ರೀ, ಅಷ್ಟ್ ಜನ ಬಂದೀವ್ರಿ.
ಎರಡು. ಬಾ ಬಾ ಬಾ,
ಮತ್ತೆ ನಮ್ಮ ಊರ್ಲಿದ್ದ ಒಂದ್ 25 ಕ್ವಿಂಟಲ್ ರವೆ ಉಂಡೆ ಮಾಡ್ಕೊಂಡ್ ಬಂದೀವ್ರಿ, ರೊಟ್ಟಿ.
25 ಕ್ವಿಂಟಲ್ ರವೆ ಉಂಡೆ.
ಹ್ಞೂ ರೀ, ರವೆ ಉಂಡೆ ಮತ್ತು 25 ಕ್ವಿಂಟಲ್ ಇವು ಅಕ್ಕಿ ರೀ, ಅಕ್ಕಿ ರೊಟ್ಟಿ ನಮ್ಮ ಊರ್ಲಿದ್ದ ತೊಗೊಂಬಂದೀವ್ರಿ.
ಹಾಂ ಹಾಂ, ಹ್ಞೂ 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 ಹ್ಞೂ
ಇವತ್ತು ಮಿರ್ಚಿ ಬಜ್ಜಿ ಸೇವೆ ಮಾಡಾಕತ್ತೀವ್ರಿ.
ಹಾಂ ಹಾಂ. ಎಷ್ಟು ಮಿರ್ಚಿ ಇವಾಗ ಆಲೆ ಮೆಣಸಿನ್ಕಾಯಿ ಎಷ್ಟು ಇದು ಮಾಡಿದ್ರಿ, ತುಂಬ ಎಲ್ಲ ಇದು ಮಾಡಿದ್ರಿ?
ಅಯ್ಯೋ, ಈಗ ಲೆಕ್ಕ ಇಲ್ರಿ. ಒಟ್ಟ ಟೋಟಲ್ ಅಂದ್ರೆ 25 ಕ್ವಿಂಟಲ್ ಹಿಟ್ಟು ರೀ, 25 ಕ್ವಿಂಟಲ್ ಬಜ್ಜಿ ಮೆಣಸಿನ್ಕಾಯಿ ರೀ.
ಹ್ಞೂ ಹ್ಞೂ. ಎಷ್ಟೊತ್ತಾಯ್ತು ನೀವು ಇಲ್ಲಿ ಕೆಲಸ ಮಾಡತ್ತಿ ಇಲ್ಲಿ ಎಲ್ಲ?
ನಾವು ಒಂದು ಬೆಳಗ್ಗೆ 4 ಗಂಟೆಲಿಂದ ಬಂದೀವಿ ನೋಡ್ರಿ.
4 ಗಂಟೆಯಿಂದನೇ ಮೆಣಸಿನ್ಕಾಯಿ ಹಚ್ತಿದ್ದೀರಾ?
ಹಾಂ, ಇಲ್ಲೇ ಇದೀವಿ. ಹ್ಞೂ, ಹಾಂ, ಅವಾಗ್ಲಿಂದ.
ಅವಾಗ್ಲಿಂದನೇ ರೆಡಿ ಆಗ್ತಿದೆ ಮಿರ್ಚಿ?
ಹ್ಞೂ ರೀ, ಅವಾಗ್ಲಿಂದ ರೀ, ಹೋಗೋದು ಹೋಗೋದೇ ರೀ ಊಟಕ್ಕೆ.
ನೋಡ್ತಿರ್ಬೋದು ಸ್ನೇಹಿತರೆ, ಬೆಳಗ್ಗೆ 4 ಗಂಟೆಯಿಂದನೂ ಕೂಡ ಮಿರ್ಚಿ ರೆಡಿ ಆಗ್ತಿದೆ ಅಂತೆ. ಹಂಗೆ ಹೋಗೋದು ಹೋಗೋದೆ ಅಲ್ಲಿ ನೋಡ್ತಿರ್ಬೋದು ನೀವೆಲ್ಲ ರಾಶಿ ಹಾಕಿದ್ದಾರೆ. ಆಮೇಲೆ ಅಲ್ಲಿ ಬಾಕ್ಸಲ್ಲೆಲ್ಲ ತುಂಬಿದ್ದಾರೆ, ಇನ್ನೂ ಬಿಡ್ತಿದ್ದಾರೆ. ಒಂದೊಂದು ಬಾಣ್ಲಿ ಮ್ಯಾಕ್ಸಿಮಮ್ ಅಂದ್ರು 6-7 ಜನ ಕುಂತ್ಕೊಂಡು ಮಿರ್ಚಿ ಬಿಡ್ತಿದ್ದಾರೆ. ನಮಸ್ತೆ ಮೇಡಮ್.
ಹಾ, ನಮಸ್ತೆ ಸರ್, ಹೇಳಿ.
ಮೇಡಮ್ ನಿಮ್ಮ ಹೆಸರು?
ನನ್ನ ಹೆಸರು ರಾಧಾ ಅಂತ ಹೇಳಿ, ಬನ್ನಿಕೊಪ್ಪಯಿಂದ ಬಂದಿದ್ದೇವೆ.
ರಾಧಂತ. ಯಾವ ಊರಿಂದ ಬಂದಿದ್ರಿ ತಾವು? ಬನ್ನಿಕೊಪ್ಪ ಬಂದಿದ್ರೆ. ಎಷ್ಟೊತ್ತಾಯ್ತು ಮೇಡಮ್ ಇಲ್ಲಿ ಕೆಲಸ ಮಾಡತ್ತೀನಿ ಇವಾಗ?
10 ಗಂಟೆಯಿಂದ ಬಂದಿದ್ದೀವಿ.
10 ಗಂಟೆಯಿಂದ ಬಂದಿದ್ರಿ.
ಹಾ, ನಾವೊಂದು 5 ಜನ.
ಎಷ್ಟು ಜನ ಬಂದಿದ್ರಿ ಮೇಡಮ್?
ನಮ್ಮೂರು ಇವತ್ತು ನಮ್ಮೂರಿನ ಸೇವೆನೇ ಇರೋದು, ಬನ್ನಿಕೊಪ್ಪ ಸೇವೆ ಇರೋದು.
ಇದೆಲ್ಲ ಮಿರ್ಚಿದೆಲ್ಲ ಸೇವೆ ಇರೋದು ಬನ್ನಿಕೊಪ್ಪನ?
ಹಾ, ಇಲ್ಲ ಇಲ್ಲ, ಅಂದ್ರೆ ನಾವು ಇವತ್ತು ಊಟದ ವ್ಯವಸ್ಥೆ ಏನಿದೆ, ಪ್ರಸಾದ ಬಡಿಸೋದೇನಿದೆ ನಮ್ಮೂರ್ ಸೇವೆ ಇರೋದು. ನಾವು ಎಸ್ಪೆಷಲಿ ಮಿರ್ಚಿ ಹಾಕ್ಬೇಕಂತಾನೆ ಬಂದಿರೋದು.
ಮಿರ್ಚಿ ಹಾಕ್ಬೇಕಂತಾನೆ ಸ್ಪೆಷಲ್ ಆಗಿ ಬಂದಿದ್ದೀರಿ.
ಹಾ ಹಾ ಹೌದು, ಹೋದ ವರ್ಷದಿಂದ ಕಂಪಲ್ಸರಿ ಮಿರ್ಚಿ ಹಾಕಕ್ ಬಂದಿದೀವಿ. ಸೇವೆ ಮಾತ್ರ 17 ವರ್ಷದಿಂದನೂ ಮಾಡ್ತಾ ಇದೀವಿ.
17 ವರ್ಷದಿಂದ ಇಲ್ಲೇ ಸೇವೆ ಮಾಡ್ತಿದ್ರಿ.
ಹಾ ಹಾ, 17 ವರ್ಷದಿಂದನೂ ವರ್ಷ ಬರೋದು, ಸೇವೆ ಮಾಡೋದು ಇಲ್ಲಿಂದನೇ ಮಾಡ್ತಾ ಇದೀವಿ.
ಇವಾಗ ಆಲ್ರೆಡಿ ಎಷ್ಟು ಮಿರ್ಚಿ ರೆಡಿ ಆಗಿರ್ಬೋದು ಮೇಡಮ್? 6 ಗಂಟೆಗೆ ಚಲೋ ಆಗಿದಾ?
6 ಗಂಟೆಯಿಂದ ಸ್ಟಾರ್ಟ್ ಆಗಿರೋದು ಇವಾಗ.
ಇವಾಗ ನೀವು ಬೆಳಗ್ಗೆಯಿಂದ ಕಂಟಿನ್ಯೂ ಆಗಿ 6 ಗಂಟೆಯಿಂದ ಕೆಲಸ ಮಾಡ್ತೀರಿ?
ಇಲ್ಲ ಇಲ್ಲ, 10 ಗಂಟೆಯಿಂದ ನಾವು ಅಂದ್ರೆ ಬೇರೆ ಊರಿಂದ ಬರ್ಬೇಕಲ್ಲ ಮಾಡಕ್ಕೆ, ಹಂಗಾಗಿ ನಾವು 10 ಗಂಟೆಗೆ ಇಲ್ಲಿ ರೀಚ್ ಆದ್ವಿ. 10 ಗಂಟೆಯಿಂದ ಸ್ಟಾರ್ಟ್ ಮಾಡಿದೀವಿ ರೀ ಮಿರ್ಚಿ ಹಾಕಕ್ಕೆ ಅಂತ ಹೇಳಿ.
ಓಕೆ ಮೇಡಮ್, ಧನ್ಯವಾದಗಳು ನಿಮಗೆ ತಿಳಿಸ್ಕೊಟ್ಟಿದ್ದಕ್ಕೆ. ಹೆಸರು?
ನಮ್ಮ ಹೆಸರು ಮಾಂತೇಶ್ ಅಂತಂದು.
ಸರ್, ಇವಾಗ ಬೆಳಗ್ಗೆಯಿಂದ ಎಷ್ಟು ಮಿರ್ಚಿ ರೆಡಿ ಆಗಿದೆ, ಏನಾದರೂ ಗೊತ್ತಿದೆ ನಿಮ್ಗೆ ಇದ್ರ ಬಗ್ಗೆ?
ಸರ್, ಬೆಳಗ್ಗೆ 6 ಗಂಟೆಲಿದ್ದ ಚಾಲೂ ಮಾಡಿದ್ವಿ.
ಹಾಂ ಹಾಂ,
ಇವಾಗ ಒಂದು ಮಿನಿಮಮ್ ಅಂದ್ರೆ ಒಂದು 5 ಲಕ್ಷ ರೆಡಿ ಆಗಿದೆ.
ಎಷ್ಟು?
ಒಂದು 5 ಲಕ್ಷ ರೆಡಿ ಆಗಿದೆ.
5 ಲಕ್ಷ ಮಿರ್ಚಿ ರೆಡಿ ಆಗಿದೆನಾ?
ರೆಡಿ ಆಗಿದೆ.
ಅಬ್ಬಬ್ಬ, ಇನ್ನು ಎಷ್ಟು ರೆಡಿ ಆಗ್ಬೋದು?
ಮಿನಿಮಮ್ ಅಂದರೆ ಒಂದು 10ರಿಂದ 15 ಲಕ್ಷ ಆಗುತ್ತೆ,
10ರಿಂದ 15 ಲಕ್ಷ ಮಿರ್ಚಿ ರೆಡಿ ಆಗುತ್ತೆ.
ರೆಡಿ ಆಗುತ್ತೆ.
ಹಾಂ ಹಾಂ,
ನಾವು ಪ್ರತಿ ವರ್ಷದ ಒಂದು ಈಗ 15 ವರ್ಷ ಆಯ್ತು ಮಿರ್ಚಿ ಸೇವೆ ನಮ್ಮೂರಿಂದ ಇರೋದು, ಚಿಕ್ಕೋತಿಗೆರೆ ಅಂತಂದು ಇಳಕಲ್, ನಮ್ಮದು ಇಳಕಲ್ ತಾಲೂಕು ಚಿಕ್ಕೋತಿಗೆರೆ ಗ್ರಾಮ.
ಯಾವ ಊರು ನಿಮ್ಮದು? ಹಾಂ ಹಾಂ ಹಾಂ,
ನಾವೇ ಸೇವೆ ಮಾಡ್ತಾ ಇರೋದು.
ಏನೋ ನಿಮ್ಮ ಊರಿಂದ ರೌದುಂಡೆ ಏನೋ ಬಂದಿದೆ ಅಂತ ಕೇಳ್ಪಟ್ಟೆ ನಾನು.
ಪ್ರತಿ ವರ್ಷದಂತೆ ಹೋದ ವರ್ಷ 24 ಕ್ವಿಂಟಲ್ ಕರ್ದಂಟು ತೊಗೊಂಬಂದಿದ್ವಿ. ಈ ವರ್ಷ 25 ಕ್ವಿಂಟಲ್ ರವೆ ಉಂಡೆ ತೊಗೊಂಬಂದಿದ್ವಿ.
ರವೆ ಉಂಡೆ 25 ಕ್ವಿಂಟಲ್ ರವೆ ಉಂಡೆ.
ಹಾಂ,
ಎಷ್ಟು ಜನ ಬಂದಿದ್ರಿ ಸರ್ ನಿಮ್ಮ ಊರಿಂದ?
ನಮ್ಮೂರ್ಲಿದ್ದ ಒಂದು 300 ಜನ ಬಂದಿದ್ದೀವಿ ಸರ್.
300 ಜನ ಬಂದಿದ್ದೀರಿ.
ಹ್ಞೂ,
ಓ, ಏನು ತೊಗೊಂಬಂದಿದ್ರ? ಟ್ಯಾಕ್ರಿನಾ, ಟಾಟೋ, ಆಟೋ?
3 ಟ್ಯಾಕ್ಟ್ರಿ, 2 ಇಚ್ಚರ್ ಗಾಡಿ ತೊಗೊಂಬಂದಿದ್ವಿ
3 ಟ್ಯಾಕ್ಟರು, 2 ಈಚರ್ ಗಾಡಿ ತೊಗೊಂಡು 300 ಜನ ಬಂದಿದ್ದಾರೆ ಸೇವಕ್ ಅಂತೇಳಿ. ಎಷ್ಟು ದಿನ ಇರ್ತೀರಿ ಸರ್ ಇವಾಗ ನೀವು ಇಲ್ಲಿ?
ಸರ್. ನಾವು ಇನ್ನೂ 4 ದಿವಸ ಇರ್ತೀವಿ.
4 ದಿನ ಇಲ್ಲೇ ಇರ್ತೀರಿ.
ಈಗ 4 ದಿವಸ ಆಗಿದೆ ಬಂದು, ಇನ್ನೂ 4 ದಿವಸ ಇರ್ತೀವಿ.
ಇನ್ನು 4 ದಿನ ಇದ್ದು ಸೇವೆ ಮಾಡ್ಕೊಂಡು ಹೋಗ್ತೀರಿ.
ಹ್ಞೂ,
ಧನ್ಯವಾದಗಳು ಸರ್ ತಿಳಿಸ್ಕೊಟ್ಟಿದ್ದಕ್ಕೆ, thank you.
thank you sir.
25 quintal ಹಿಟ್ಟು ಮತ್ತು ವಿವಿಧ ಹಳ್ಳಿಗಳಿಂದ ಎಲ್ಲ ಸಾರ್ವಜನಿಕರು ಭಕ್ತರು ಬಂದು ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಈಗ ನೀವು ನೋಡ್ತಿರ್ಬೋದು, ಇಲ್ಲೆಲ್ಲ ಕಡಾಯಿ ಪುಟ್ಟಿ ಇಟ್ಟು ತಾಯಂದಿರಿರ್ಬೋದು ಎಲ್ಲರೂ ಸೇರಿ ಅನೇಕ ಲಕ್ಷಾಂತರ ಭಕ್ತರಿಗೆ ಉಣಬಡಿಸುವ ಸಲುವಾಗಿ ಬಿಸಿ ಬಿಸಿ ಮಿರ್ಚಿಯನ್ನು ಮಾಡ್ತಾ ಇದ್ದಾರೆ ಸರ್.
ಸರ್, ಇವಾಗ ಮಿರ್ಚಿ ಭಕ್ತಾದಿಗಳು ಕೊಟ್ಟಿದ್ದ ಅದು ಮೆಣಸಿನಕಾಯಿ ಏನು ಖರೀದಿ ಮಾಡಿರೋದು ಸರ್? ಇದೆಲ್ಲ ಭಕ್ತಾದಿಗಳೇ ಕೊಟ್ಟಿರೋದು.
ಅದು ಎಲ್ಲ ಭಕ್ತಾದಿಗಳಿಂದ ಕೊಟ್ಟಿದ್ದು ಸರ್.
ಹಿಟ್ಟುನೂ ಆಗಿರ್ಬೋದು, ಹಿಟ್ಟು.
ಭಕ್ತಾದಿಗಳಿಂದ ಹಿಟ್ಟು ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಎಲ್ಲ ಭಕ್ತಾದಿಗಳಿಂದ ಬಂದಂಥ ವಸ್ತುಗಳನ್ನು ತೆಗೆದುಕೊಂಡು ಮಿರ್ಚಿ ಮಾಡಿ ಬಂದಂಥ ಭಕ್ತರಿಗೆ ಉಣಬಡಿಸ್ತಾರೆ.
ಸರ್, ಇವಾಗ ಎಷ್ಟು ಕಡಾಯಿ ಇದೆ, ಎಷ್ಟು ಕಡಾಯಿಯಿಂದ ಇದು ಮಿರ್ಚಿ ರೆಡಿ ಮಾಡ್ತಿದ್ದಾರೆ ಗೊತ್ತಿದೆ ಏನಾದ್ರು ಅಂದಾಜು ಪ್ರಕಾರ?
ಅಂದಾಜು ಒಂದು 12 ಕಡಾಯಿ ಇದಾವೆ ಸರ್. ಕನಿಷ್ಠ ಒಂದೊಂದು ಕಡಾಯಿಗೆ 6ರಿಂದ 8 ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಒಂದು ಕಡಾಯಿಲಿ 6 ಜನ, 6ರಿಂದ 8 ಜನ.
6ರಿಂದ 8 ಜನ ಮಾಡ್ತಾ ಇದ್ದಾರೆ. ಕಂಟಿನ್ಯೂ ಆಗಿ ಬೆಳಿಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆಗಿ ಇವತ್ತು ರಾತ್ರಿ 10 ಗಂಟೆವರೆಗೂ ಮಿರ್ಚಿ ಸೇವೆ ಇರ್ತದೆ ಸರ್.
ಬೆಳಿಗ್ಗೆ 6 ಗಂಟೆಯಿಂದ ಚಲುವಾಗಿ ರಾತ್ರಿ 10 ಗಂಟೆವರೆಗೂ ಮಿರ್ಚಿ ಸೇವೆ ಇರುತ್ತೆ.
ಹೌದು, ಓಕೆ ಸರ್. 6 ಗಂಟೆ ರಾತ್ರಿ 10:30 12 ಗಂಟೆ
ಹಿಟ್ಟೆಲ್ಲ ಖಾಲಿ ಆಗೋವರೆಗೂ ಇರುತ್ತೆ ಸೇವೆ.
ಟೋಟಲ್ 25 ಕ್ವಿಂಟಲ್ ಹಿಟ್ಟೆಲ್ಲ ಖಾಲಿ ಆಗೋವರೆಗೂ ಕಂಟಿನ್ಯೂ ಸದಾ ಇರ್ತದೆ,
ಈಗ 25 ಕ್ವಿಂಟಲ್ ಹಿಟ್ಟಿದೆ, ಅದು ಖಾಲಿ ಆಗೋವರೆಗೂ ಮಿರ್ಚಿ ಆಗ್ತಾನೆ ಇರೋದು ಹಂಗೆ ಇರೋದು.
ಮಿರ್ಚಿ ಆಗ್ತಾ ಇರ್ತದೆ.
ಗ್ಯಾಸ್ ಎಲ್ಲ ಏನು ಎಷ್ಟೆಷ್ಟು ಬಳಕೆ ಮಾಡ್ತಿದ್ದಾರೆ ಏನಾದರೂ ಗೊತ್ತಿದೆ?
ಗ್ಯಾಸ್ ಸರ ಈಗ ಕನಿಷ್ಠ ಒಂದು 50 ಗ್ಯಾಸ್ ಸ್ಟಾಕ್ ಮಾಡಿದ್ದಾರೆ.
ಹಾಂ ಹಾಂ
ಅದು ಗ್ಯಾಸ್ ಖಾಲಿ ಆದಾಗಲೇ ಈಗ ಆಲ್ರೆಡಿ ನಮ್ಮದಾಗಲೇ 2 ಗ್ಲಾಸ್ ಖಾಲಿ ಆಗಿದೆ. ಈಗ 3ನೇ ಗ್ಲಾಸ್ ಇದೆ. ಒಂದು ಕಡಾಯಿ ಪುಟ್ಟಿ ಎಣ್ಣೆ ಸಂಪೂರ್ಣ ಖಾಲಿ ಆಗಿದೆ.
ಹಾಂ ಹಾಂ,
ಈಗ ಮತ್ತೆ 3ನೇ ಕಡಾಯಿಯನ್ನು ಮಾಡ್ತಾ ಇದೀವಿ ಸರ್.
ತಮ್ಮ ಹೆಸರು?
ಜಗದೀಶ್ ಗಿರಡ್ಡಿ ಅಂತ ಹೇಳಿ ಸರ್.
ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು, ಇಲ್ಲೆಲ್ಲ ಬಾಕ್ಸಲ್ಲೆಲ್ಲ ಒಂದು 50ಕ್ಕಿಂತ ಹೆಚ್ಚು ಬಾಕ್ಸ್ನ ಮಿರ್ಚಿ ತುಂಬಿದ್ದಾರೆ. ಇಲ್ಲೆಲ್ಲ ರಾಶಿ ಹಾಕಿದ್ದಾರೆ.
ನೋಡ್ತಿರ್ಬೋದು ನೀವೆಲ್ಲ.
ಈ ಥರ ಒಂದು ಇದ್ದಿದ್ದು ತುಂಬಿದ್ವಿ, ಅದನ್ನೆಲ್ಲ ತುಂಬಿ ಈ ಥರ ಕ್ಯಾನೆಲ್ ತುಂಬಿ ಕಳಿಸಿದ್ವಿ.
ಹಾಂ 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 ಹಾಂ
ಇದು ಮತ್ತೆ ಎರಡನೇ ಸಲ ಇದು ಈ ಥರ ರಾಶಿ ಇರೋದು.
ಇದೊಂದು ಇದು ಎರಡನೇ ಸಲ ತುಂಬಿದೆ. ಈ ಥರ ರಾಶಿ ಎರಡನೇ ಸರಿ ಈಗ.
ಇದು ಎರಡನೇ ಸಲ ಇದು.
ಓಹೋ ಹೋ.
ಈ ಥರ ಇನ್ನೂ ಒಂದು 2-4 ಸಲ ಆಗ್ತಾವೆ, 4 ರಾಶಿ ಆಗ್ತಾವೆ.
ಈ ಥರ ರಾಶಿ 4 ರಾಶಿ ಆಗುತ್ತೆ ಇವಾಗ. ಇವಾಗ 11 ಗಂಟೆವರೆಗೂ ಮಿರ್ಚಿ ಇರುತ್ತೆ ಕಂಟಿನ್ಯೂ.
ಹಂಗೆ 11 ಗಂಟೆವರೆಗೆ ಮಿರ್ಚಿ ಚಲೋ ಇರ್ತದೆ. ಹಾಗೆ
ಅದು 25 ಕ್ವಿಂಟಲ್ ಹಿಟ್ಟು ಖಾಲಿ ಆಗೋವರೆಗೂ ಮಿರ್ಚಿ ಹಾಕೋದು ಹಾಕೋದು, ಹಂಗೆ ಹಾಕೋದು ಹಾಕೋದು.
ಆಗ ಹಾಕೋವರೆಗೆ. ಇವತ್ತು ಮದ್ದಿನ ದಿವಸ, ಇವತ್ತು ಮದ್ದು ಸುಡ ವಿಶೇಷ ದಿನ.
ಹಾಂ, ವಿಶೇಷವಾಗಿ ಮದ್ದು ಇರುತ್ತಲ್ಲ, ಆ ಕಡೆ ಮದ್ದು ವಿಶೇಷ, ಈ ಕಡೆ ಮಿರ್ಚಿ ವಿಶೇಷ.
ಹೌದು, ಹಾಂ, ಸಾಕಷ್ಟು ಜನ ನೋಡ್ಲಿಕ್ಕೆ ಬರ್ತಿರ್ತಾರೆ ಇವತ್ತು ಮದ್ದು ಸುಡೋದನ್ನು.
ಹಾಂ ಹಾಂ ಹೌದೌದು. ಹ್ಞೂ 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 ಜಾಸ್ತಿ ಇರುತ್ತೆ.
ಅದೇ ದಿನ ಜನ ಜಾಸ್ತಿ ಇರ್ತದೆ ಜನ, ಆ ಜನಕ್ಕೆಲ್ಲ ಮಿರ್ಚಿ ಸೇವಾ ಕೊಡ್ತಿದ್ದೀವಿ.
ಹೌದೌದು. ಎಷ್ಟು ವರ್ಷದಿಂದ ನಡ್ಕೊಂಡ್ ಬರ್ತಿದೆ ಸರ್ ಇದು ಮಿರ್ಚಿ ಸೇವೆ?
ಇದು ಸುಮಾರು 11ನೇ ವರ್ಷ ಇದು.
11ನೇ ವರ್ಷ ಮಿರ್ಚಿ ಸ್ಟಾರ್ಟ್ ಆಗಿರೋದು.
ಹಾಂ, ಹೌದು,
ಹ್ಞೂ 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 ಫಸ್ಟ್ನೇ ವರ್ಷ ಎಷ್ಟು ಹಾಕಿದ್ರು, ಅಲ್ಲಿಂದ ಜಾಸ್ತಿ ಹಾಕ್ಕೊಂತಾನೆ ಬಂದಿದೆ ಅಲ್ಲಿ.
ಜಾಸ್ತಿ ಹಾಕ್ಯಂತ ಬಂದಿದೆ.
ಹಾಂ ಹಾಂ
ಆವಾಗ ಸ್ಟಾರ್ಟಿಂಗ್ನಾಗ ಒಂದು 4 ಲಕ್ಷ, ಆಮೇಲೆ 6 ಲಕ್ಷ, ಈಗ ಸುಮಾರು 7 ಲಕ್ಷ ಆಗ್ತದೆ ಸರ್.
ಹ್ಞೂ ಹ್ಞೂ ಈಗ ಹಂಗೆ ಆಗ್ತದೆ, ವರ್ಷ ವರ್ಷ ಜಾಸ್ತಿ ಹಾಕ್ಕೊಂತಾನೆ ಹೋಗೋದು.
ಈ ವರ್ಷ ಜಾಸ್ತಿ ಆಗ್ತಾನೆ ಹೋಗ್ತದೆ, ಜನಸಂಖ್ಯೆ ಹೆಚ್ಚಾಗ್ತಾ ಹೋದ ಅದೇ ರೀತಿ ಹೆಚ್ಚು ಹೆಚ್ಚಿಗೆ ಸೇವಾ ಆಗ್ತದೆ.
ಹೌದೌದು. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸ್ಪೆಷಲ್ ವಿಡಿಯೋ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Tata, take care, bye bye. All the best.